ಸರ್, ರಾಜಣ್ಣ ಅವರು ಚುನಾವಣಾ ರಾಜಕಾರಣದಿಂದ ನಿವೃತ್ತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಅಂತೇಳಿ?
ನೋಡಿ, ನನಗೀಗಾಗಲೇ 75 ಮುಗ್ದಿದೆ, ತುಂಬಿದೆ, 76ಕ್ಕೆ ಬರ್ತದೆ. ನಾನು ಚುನಾವಣೆ ಇನ್ನೂ 2 ವರ್ಷ, 2.5 ವರ್ಷ, 3 ವರ್ಷನೇ ಇದೆ ಅಂತ ಇಟ್ಕೊಳ್ಳೋಣ. ಮೇ 13 ಅಂತ ಹೇಳಿದ್ರೆ ಇನ್ನೂ 2 ವರ್ಷ ತುಂಬಿದೆ, ಇನ್ನೂ 3 ವರ್ಷ ಇರ್ತದೆ.
ಇವತ್ತು 2 ವರ್ಷ ಆಗಿದೆ ಇವತ್ತು.
ನನಗೀಗ 75 ಇರುವಾಗ ಅಲ್ಲಿಗೆ 78 ಆಗ್ತದೆ. 78 ವಯಸ್ಸಲ್ಲಿ ನಾನು ಚುನಾವಣೆಗೆ ನಿಂತು ಗೆದ್ದು ಮುಂದೆ 5 ವರ್ಷ ನಾನೇನು ಕೆಲಸ ಮಾಡೋಕ್ಕಾಗ್ತದೆ? ಯಾಕೆಂದರೆ ವಯೋಸಹಜವಾದಂತಹ ದೌರ್ಬಲ್ಯಗಳು ಸಹಜವಾಗಿ ಮನುಷ್ಯನ ದೇಹದಲ್ಲಿ ಬರ್ತಕ್ಕಂಥದ್ದು. ಆ ದಿಸೆಯಲ್ಲಿ ನಾನು ಜನರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ನಿಲುವು. ಆ ದೃಷ್ಟಿನಲ್ಲಿ ಯುವಕರಿಗೆ ಹೆಚ್ಚು ಅವಕಾಶಗಳನ್ನು ಕೊಡಬೇಕು. ನಾವು ಕೂಡ ಆಗ ಚುನಾವಣೆ ನಿಲ್ಲಿಲ್ಲ ಅಂತ ಹೇಳಿ ರಾಜಕೀಯದಿಂದ ನಿವೃತ್ತಿ ಅಲ್ಲ, ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ಅಷ್ಟೇ.
ಚುನಾವಣಾ
ಸಕ್ರಿಯವಾಗಿ ರಾಜಕಾರಣದಲ್ಲೂ ಇರ್ತೇನೆ, ಮತ್ತು ಸಕ್ರಿಯವಾಗಿ ಸಹಕಾರಿ ಆಂದೋಲನದಲ್ಲೂ ಕೂಡ ನಂದು ಏನಿದೆ ಇಲ್ಲಿನವರೆಗೂ ಕಳೆದ 50 ವರ್ಷದಿಂದ ಏನು ನಡ್ಸ್ಕೊಂಡು ಬಂದಿದ್ದೀನಿ ಅದೇ ರೀತಿ ಸಹಕಾರಿ ರಂಗದಲ್ಲಿ ಸಕ್ರಿಯವಾಗಿ ಇರ್ತೇನೆ. ರಾಜಕೀಯದಲ್ಲಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗಿರ್ತೇನೆ, ರಾಜಕಾರಣದಲ್ಲೂ ಕೂಡ ಸಕ್ರಿಯವಾಗಿ ಇರ್ತೇನೆ.
ಯಾಕಂದ್ರೆ ಪಕ್ಷಾತೀತವಾಗಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಾಯಕರ ಮತ್ತೆ ಈ ಪ್ರಸ್ತುತ ಪರಿಸ್ಥಿತಿಯಿಂದ ಏನಾದ್ರು ಬೇಜಾರಾಯ್ತಾ ಅಂತೇಳಿ ಈಗಿರುವಂತ ಪರಿಸ್ಥಿತಿಗಳು.
ನನಗೆ ನೋಡಿ, ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಕೆಟ್ಟ ದಿವಸ, ನಾಳೆ ಹೋಲಿಸಿದ್ರೆ ಇವತ್ತು ಒಳ್ಳೆ ದಿವಸ. ಅದರಿಂದ ಯಾವುದನ್ನು ಕೂಡ ನಾವು ಪರಿಸ್ಥಿತಿ ಕೆಟ್ಟೋಗಿದೆ ಅಂತ ಏನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನಾವುಗಳು ಸೃಷ್ಟಿ ಮಾಡ್ಕೊಳ್ತಕ್ಕಂಥ ವಾತಾವರಣ ಅಷ್ಟೇ. ಅದರಿಂದ ಯಾವುದೇ ಒಂದು ಬೇಸರದಿಂದ ಆಗಲಿ ಅಥವಾ ಯಾವುದೇ ಒಂದು ಒತ್ತಡ ಆಗಲಿ ಮಾನಸಿಕವಾಗಿ ಯಾವುದೇ ರೀತಿಯಲ್ಲೂ ಕೂಡ ಈ ಒಂದು ತೀರ್ಮಾನಕ್ಕೆ ಅದು ಪೂರಕವಾಗಿ ಇಲ್ಲ. ನಾನು ಹೇಳ್ತಕ್ಕಂಥದ್ದು ಯುವಕರಿಗೆ ಹೆಚ್ಚು ಅವಕಾಶಗಳು ದೊರಕಬೇಕು, ನಾವು ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಕೂಡ ನಡ್ಕೋಬೇಕು. ಆ ದೃಷ್ಟಿನಲ್ಲಿ ನಾನು ಸಕ್ರಿಯ ರಾಜಕಾರಣದಿಂದ ನಾನು ದೂರ ಇಲ್ಲ, ಸಕ್ರಿಯ ಚುನಾವಣಾ ರಾಜಕಾರಣದಿಂದ ದೂರ ಇರ್ತೀನಿ ಅಷ್ಟೆ.
ಕ್ಷೇತ್ರದ ಜನತೆ ಸರ್, ಇವತ್ತು ಸಾಧನಾ ಸಮಾವೇಶ ಆಗ್ತಾ ಇದೆ, ಬಿಜೆಪಿ ಅವರು ಟೀಕೆ ಮಾಡಿದ್ದಾರೆ, ಏನು ಸಾಧನೆ ಮಾಡಿದ್ದಾರೆ ಅಂತೇಳಿ ಕಾಂಗ್ರೆಸ್ ಅವರು ಸಾಧನಾ ಸಮಾವೇಶವನ್ನ ಮಾಡಬೇಕು ಅಂತೇಳಿ.
ಹೌದಾ? ಅವರು ವಿರೋಧ ಪಕ್ಷವಾಗಿ ಅಷ್ಟು ಹೇಳದೇ ಇದ್ರೆ ಮತ್ತು ಅವ್ರು ವಿರೋಧ ಪಕ್ಷ ಅಂತೇಳಿ ಜನ ಮರ್ತು ಬಿಡ್ತಾರಲ್ಲ, ಅದಕ್ಕೋಸ್ಕರ ಅವೆಲ್ಲ ಹೇಳ್ತಾರೆ. ಅದಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಕ್ಕಂಥ ಅಗತ್ಯತೆ ಇಲ್ಲ. ಕೇಳಿಸ್ಕೊಳ್ಳಿಲ್ಲ.
ಸಾರಿ.
ಚುನಾವಣಾ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಆಡಳಿತ ಪಕ್ಷ ವಿರೋಧ ಪಕ್ಷ ಇರ್ತವೆ, ಇರಲೇಬೇಕು, ಇದ್ದಾಗನೇ ಅದು ಪ್ರಜಾಪ್ರಭುತ್ವ. ಅವರು ವಿರೋಧ ಪಕ್ಷವಾಗಿ ಅಷ್ಟು ಕೂಡ ಟೀಕೆ ಮಾಡದೇ ಇದ್ರೆ ಅವರ ಒಂದು ಅಸ್ತಿತ್ವಕ್ಕೇನೆ ಧಕ್ಕೆ ಬರ್ತದೆ. ಅದಕ್ಕೋಸ್ಕರ ಅವರು ಆ ಮಾತುಗಳನ್ನು ಹೇಳಿದ್ದಾರೆ. ಅದಕ್ಕೋಸ್ಕರ ನಾವೇನು ಪ್ರತಿಕ್ರಿಯೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ.